ಈ ಘಟನೆ ಜಾರ್ಖಂಡ್ ರಾಜ್ಯದ ಧನ್ ಬಾದ್ ನಲ್ಲಿ ನಡೆದಿದೆ. ಧನ್ಬಾದ್ ನಲ್ಲಿ ಇಬ್ಬರು ಚರಣ್ ಸಿಂಗ್ ಮತ್ತು ಗಿರಿಜಾಬಾಯಿ ಎಂಬ ದಂಪತಿಗಳು ವಾಸ ಮಾಡುತ್ತಿದ್ದರು. ಇವರಿಗೆ ಒಬ್ಬಳು ಮುದ್ದಾದ ಧನ್ಯ ಎಂಬ ಮಗಳು ಇದ್ದಳು. ಈಕೆ ಓದುವುದರಲ್ಲಿ ತುಂಬಾ ಚುರುಕಾಗಿದ್ದಳು. ಈಕೆ ಯಾವಾಗಲೂ ಏನಾದರೂ ದೊಡ್ಡ ಸಾಧನೆ ಮಾಡಿ ನನ್ನ ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕು ಮತ್ತು ಈ ಸಮಾಜಕ್ಕಾಗಿ ಒಳ್ಳೆಯ ಕೆಲಸ ಮಾಡಬೇಕು ಎಂದು ಅಂದುಕೊಂಡಿದ್ದಳು. ಈ ಸಮಾಜದಲ್ಲಿ ನಡೆಯುತ್ತಿರುವ ಕೆಟ್ಟ ಕೆಲಸಗಳನ್ನು ಮಟ್ಟ ಹಾಕಬೇಕು ಎನ್ನುವುದೇ ಈಕೆಯ ಜೀವನದ ಗುರಿ ಆಗಿತ್ತು. ಇದೇ ವಿಷಯವನ್ನು ತಲೆಯಲ್ಲಿಟ್ಟುಕೊಂಡು ಐಪಿಎಸ್ ಆಗಲು ತಯಾರಿ ಶುರು ಮಾಡಿಕೊಂಡಳು. ಕೊನೆಗೆ ಒಂದು ದಿನ ಆಕೆ ಐಪಿಎಸ್ ಗೆ ಸೆಲೆಕ್ಟ್ ಆಗ್ತಾಳೆ. ಅದಾದ ನಂತರ ಐಪಿಎಸ್ ಟ್ರೈನಿಂಗ್ ಶುರು ಮಾಡುತ್ತಾಳೆ. ಟ್ರೈನಿಂಗ್ ಮುಗಿಸಿದ ನಂತರ ವಾಪಸ್ ಮನೆಗೆ ಬರ್ತಾಳೆ. ಆಗ ಅವಳ ತಂದೆ ತಾಯಿ ಅವಳಿಗೆ ಶಭಾಷ್ ಗಿರಿ ಹೇಳುತ್ತಾ ನೀನು ಚೆನ್ನಾಗಿ ಓದಿದ್ಯಾ, ನಿನಗೆ ಈ ಒಳ್ಳೆ ಸರಕಾರಿ ಕೆಲಸ ಕೂಡ ಸಿಕ್ಕಿದೆ. ಈಗ ನೀನು ಯಾವುದಾದರೂ ಒಂದು ಒಳ್ಳೆ ಹುಡುಗನನ್ನು ನೋಡಿಕೊಂಡು ಮದುವೆ ಮಾಡಿಕೊ ಎಂದು ತಂದೆ ತಾಯಿ ಹೇಳುತ್ತಾರೆ. ಆಗ ಅವಳು ಅಪ್ಪ ನಾನು ಮದುವೆಯನ್ನು ಖಂಡಿತ ಮಾಡಿಕೊಳ್ಳುತ್ತೇನೆ. ಅದರ ಬಗ್ಗೆ ನಿಮಗೆ ಯಾವುದೇ ಆತಂಕ ಬೇಡ. ಆದರೆ ಈಗ ನನ್ನ ಗುರಿ ಬೇರೆನೇ ಇದೆ. ನಾನು ಈ ಸಮಾಜಕ್ಕೆ ಬದಲಾವಣೆ ತರಲು ಬಯಸುತ್ತೇನೆ. ಈ ತನಕ ನಾನು ಸಮಾಜ ಹೇಗಿದೆ ಎಂದು ನೋಡೇ ಇಲ್ಲ. ಒಂದು ರೂಮಿನಲ್ಲಿ ಕುಳಿತುಕೊಂಡು ನಾನು ಬರೀ ಓದುವುದರಲ್ಲಿ ಬ್ಯುಸಿಯಾಗಿದ್ದೆ. ವಿದ್ಯಾಭ್ಯಾಸದಿಂದ ಕೇವಲ ಜ್ಞಾನವನ್ನು ಮಾತ್ರ ಪಡೆದುಕೊಂಡಿದ್ದೇನೆ. ಆದರೆ ಈ ಸಮಾಜದಲ್ಲಿ ಯಾವ ರೀತಿಯ ಜನರಿದ್ದಾರೆ, ಯಾವ ರೀತಿಯ ಘಟನೆಗಳು ನಡೆಯುತ್ತವೆ, ನಾನು ಈ ಘಟನೆಗಳನ್ನು ಹೇಗೆ ಎದುರಿಸಬೇಕು ಎನ್ನುವುದನ್ನು ನಾನು ನಾಲ್ಕೈದು ವರ್ಷ ಇದ್ದಾಗಲೇ ಗಮನಿಸುತ್ತೇನೆ. ನಂತರ ನಾನು ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ಅವಳ ತಂದೆ ತಾಯಿಗೆ ಹೇಳುತ್ತಾಳೆ. ಆಗ ಅವಳ ತಂದೆ ತಾಯಿ ಮಗಳೇ ನೀನು ಅಂದುಕೊಂಡಿರುವುದೆಲ್ಲ ನಡೆಯಬೇಕಾದರೆ ತುಂಬಾ ಲೇಟಾಗಿ ನಡೆಯುತ್ತದೆ. ಆದಷ್ಟು ಬೇಗ ನೀನು ಮದುವೆ ಮಾಡಿಕೊ ಎಂದು ಬುದ್ಧಿವಾದ ಹೇಳುತ್ತಾರೆ. ಆದರೆ ಅವಳು ಕೇಳುವುದಿಲ್ಲ. ಸರಿ ಬಿಡು ಮಗಳೇ, ನಿನಗೆ ಇಷ್ಟ ಬಂದಂತೆ ಮಾಡು ಎಂದು ತಂದೆ ತಾಯಿ ಮದುವೆ ವಿಷಯವನ್ನು ಕೈ ಚೆಲ್ಲುತ್ತಾರೆ. ಆ ನಂತರ ಈ ಯುವತಿ ಐಪಿಎಸ್ ಹುದ್ದೆಗೆ ಜಾಯಿನ್ ಆಗ್ತಾಳೆ. ಧನ್ಬಾದ್ ನಲ್ಲಿ ಈಕೆಗೆ ಮೊದಲ ಪೋಸ್ಟಿಂಗ್ ಸಿಗುತ್ತದೆ. ಮೊದಲ ದಿನ ಆಫೀಸಿಗೆ ಹೋಗದೆ ತನ್ನ ಸರ್ಕಾರಿ ವಾಹನದಲ್ಲಿ ಈಕೆ ಖುದ್ದು ಡ್ರೈವರ್ಗೆ ನನ್ನನ್ನು ಯಾವುದಾದರೂ ಸ್ಮಶಾನದಂತ ಯಾರೂ ಇಲ್ಲದ ಜಾಗಕ್ಕೆ ಕರೆದುಕೊಂಡು ಹೋಗು ಎಂದು ಹೇಳುತ್ತಾಳೆ. ಅದೇ ನಗರದ ಯಾರೂ ಓಡಾಡದ ಸ್ಮಶಾನದಂತ ಜಾಗದಲ್ಲಿ ಡ್ರೈವರ್ ಕರೆದುಕೊಂಡು ಬಂದು ಗಾಡಿಯನ್ನು ನಿಲ್ಲಿಸುತ್ತಾನೆ. ಅಲ್ಲಿ ಆಕೆ ಕೆಳಗೆ ಇಳಿಯದೆ ಡ್ರೈವರ್ನ ಆಚೆ ಕಳಿಸಿ ಕಾರಿನಲ್ಲಿ ಕುಳಿತುಕೊಂಡು ಐಪಿಎಸ್ ಮೇಡಂ ತನ್ನನ್ನು ತಾನು ಭಿಕ್ಷುಕಿಯಂತೆ ವೇಷವನ್ನು ಬದಲಾಯಿಸಿಕೊಳ್ಳುತ್ತಾಳೆ. ನಂತರ ಡ್ರೈವರ್ಗೆ ಹೇಳುತ್ತಾಳೆ ನೀನು ನಾನು ಐಪಿಎಸ್ ಆಫೀಸರ್ ಎಂಬ ವಿಷಯನ ನಾನು ಹೋಗುವ ಜಾಗದಲ್ಲಿ ಯಾರಿಗೂ ನೀನು ಹೇಳಬೇಡ. ಒಂದು ವೇಳೆ ನೀನು ಅದನ್ನು ಯಾರಿಗಾದರೂ ಹೇಳಿದರೆ ನೀನು ಆಗಲೇ ಅರ್ಥ ಮಾಡಿಕೊ ನಿನ್ನ ಕೆಲಸ ಆಗಲೇ ಹೋಗುತ್ತದೆ ಎಂದು ಹೇಳುತ್ತಾರೆ. ಆಗ ಭಯ ಬಿದ್ದಂತಹ ಡ್ರೈವರ್ ಸರಿ ಮೇಡಂ, ನಾನು ನಿಮ್ಮ ವಿಷಯ ಯಾರಿಗೂ ಹೇಳುವುದಿಲ್ಲ.
ಅಂತ ಹೇಳುತ್ತಾನೆ. ಈಗ ಐಪಿಎಸ್ ಅಧಿಕಾರಿ ಧನ್ಯ ಮೇಡಂ ಭಿಕ್ಷುಕಿಯ ರೀತಿ ಗೆಟಪ್ ಚೇಂಜ್ ಮಾಡಿಕೊಂಡು ನಡೆದುಕೊಂಡೇ ಅಲ್ಲಿನ ಒಂದು ಪೊಲೀಸ್ ಸ್ಟೇಷನ್ನ ಬಳಿ ಬರುತ್ತಾರೆ. ನಂತರ ಆ ಪೊಲೀಸ್ ಸ್ಟೇಷನ್ ಸುತ್ತಮುತ್ತನೇ ಧನ್ಯ ಮೇಡಂ ರೌಂಡ್ಸ್ ಹಾಕುತ್ತಿರುತ್ತಾರೆ. ಇದನ್ನು ಆ ಪೊಲೀಸ್ ಸ್ಟೇಷನ್ನ ಒಬ್ಬ ಪೇದೆ ನೋಡುತ್ತಾನೆ. ಆಗ ಅವನು, ಏ ಯಾರು ನೀನು, ಇಲ್ಲಿ ಏನ್ ಮಾಡ್ತಿದ್ದೀಯಾ, ಹೋಗು ನಿನ್ನ ಕೆಲಸ ನೋಡಿಕೊ, ಸುಮ್ಮನೆ ನಮಗೆ ತೊಂದರೆ ಕೊಡಬೇಡ ಎಂದು ಹೇಳಿ ಗದರಿಸುತ್ತಾ ಕಾನ್ಸ್ಟೇಬಲ್ ಭಿಕ್ಷುಕಿ ವೇಷದಲ್ಲಿದ್ದ ಐಪಿಎಸ್ ಧನ್ಯ ಮೇಡಂಗೆ ವಾರ್ನಿಂಗ್ ಮಾಡುತ್ತಾನೆ. ಆಗ ಧನ್ಯ ಮೇಡಂ, ಆಯಿತು ಸರ್, ನನ್ನನ್ನು ಕ್ಷಮಿಸಿ, ನಾನು ನಿಮಗೆ ತೊಂದರೆ ಕೊಡೋದಿಲ್ಲ, ನಿಮ್ಮ ಕೆಲಸವನ್ನು ನೀವು ಮಾಡಿ ಎಂದು ಹೇಳಿ ಆ ಸ್ಟೇಷನ್ನ ಮೇಲೆ ಒಂದು ಕಣ್ಣಿಟ್ಟು ಅಲ್ಲೇ ಸುತ್ತಮುತ್ತ ಯಾರಿಗೂ ಕಾಣಿಸದಂತೆ ಕಾಣಿಸದಂತೆ ಓಡಾಡುತ್ತಾ ಇರುತ್ತಾರೆ. ಸ್ವಲ್ಪ ಸಮಯದ ನಂತರ ಅದೇ ಸ್ಟೇಷನ್ಗೆ ಒಂದು ಕೇಸ್ ಬರುತ್ತದೆ. ಜನಗಳ ಗುಂಪು ಸೇರುತ್ತಾರೆ. ಆಗ ಐಪಿಎಸ್ ಮೇಡಂ ಕಾನ್ಸ್ಟೇಬಲ್ ಹತ್ರ ಕೇಳ್ತಾರೆ, ಯಾಕೆ ಇಷ್ಟೊಂದು ಜನ ಗುಂಪಾಗಿ ಬಂದಿದ್ದಾರೆ ಎಂದು. ಆಗ ಕಾನ್ಸ್ಟೇಬಲ್ ಹೇಳುತ್ತಾನೆ, ಇದು ಒಂದು ಹುಡುಗಿಯ ರೇಪ್ ಕೇಸ್ ಆಗಿದೆ, ಇವರೆಲ್ಲರೂ ಈಕೆಯ ಕುಟುಂಬದವರು ಎಂದು ಕಾನ್ಸ್ಟೇಬಲ್ ಹೇಳುತ್ತಾನೆ. ಅಲ್ಲಿ ಆ ಹುಡುಗಿ ಒಬ್ಬ ಶ್ರೀಮಂತ ಹುಡುಗನಿಂದ ಅತ್ಯಾಚಾರಕ್ಕೊಳಗಾಗಿರುತ್ತಾಳೆ. ಈ ಆರೋಪಿಯ ತಂದೆ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದ. ಭಿಕ್ಷುಕಿಯ ವೇಷದಲ್ಲಿ ಇದ್ದಂತಹ ಐಪಿಎಸ್ ಮೇಡಂ ಅದೇ ಗುಂಪಿನಲ್ಲಿ ಸೇರಿಕೊಂಡು ಅವರಿಗೆ ಗೊತ್ತಾಗದಂತೆ ಆ ಸ್ಟೇಷನ್ ಒಳಗೆ ನುಗ್ಗುತ್ತಾರೆ. ಆದರೆ ಆ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರನ್ನು ನೋಡಿ, ಏ ಯಾರೋ ಇವಳನ್ನು ಒಳಗಡೆ ಬಿಟ್ಟಿದ್ದು, ಈಕೆಗೆ ಏನಾದರೂ ತಿನ್ನಲು ಕೊಟ್ಟು ಮೊದಲು ಸ್ಟೇಷನ್ ಇಂದ ಆಚೆಗೆ ಕಳಿಸಿ, ಜೊತೆಗೆ ರು ಹತ್ತು ರೂಪಾಯಿ ಕೊಟ್ಟು ಕಳಿಸಿ ಎಂದು ಕಾನ್ಸ್ಟೇಬಲ್ಗೆ ಇನ್ಸ್ಪೆಕ್ಟರ್ ಹೇಳುತ್ತಾರೆ. ಆಗ ಕಾನ್ಸ್ಟೇಬಲ್ ಹೇಳುತ್ತಾನೆ, ಸರ್ ನಾನು ಈಕೆಗೆ ಸ್ಟೇಷನ್ ಹೊರಗಡೆನೆ ವಾರ್ನಿಂಗ್ ಮಾಡಿದ್ದೆ, ಇಲ್ಲಿಂದ ಹೋಗು ಅಂತ ಹೇಳಿದ್ದೆ. ಆದರೆ ಈಕೆ ಹೋಗೋ ನನ್ನ ಕಣ್ಣು ತಪ್ಪಿಸಿ ಹೇಗೋ ನನ್ನ ಕಣ್ಣು ತಪ್ಪಿಸಿ ಒಳಗೆ ಬಂದು ಬಿಟ್ಟಿದ್ದಾಳೆ, ಈಗಲೇ ಇವಳನ್ನು ಹೊರಗೆ ಕಳಿಸ್ತೀನಿ ಸರ್ ಎಂದು ಹೇಳಿದ. ಆಗ ಕಾನ್ಸ್ಟೇಬಲ್, ಏಯ್ ನೀನು ಆಚೆ ನಡಿ, ತಗೋ ಹತ್ತು ರೂಪಾಯಿ, ಏನಾದರೂ ತಿನ್ನು ಹೋಗು ಅಂತ ಆ ಭಿಕ್ಷುಕಿಗೆ ಹೇಳುತ್ತಾನೆ. ಆಗ ಆಕೆ, ಸರ್ ಸರ್ ದಯವಿಟ್ಟು ನಾನು ಇಲ್ಲೇ ಸ್ವಲ್ಪ ಹೊತ್ತು ಇರ್ತೀನಿ, ಇಲ್ಲಿ ಏನು ಗಲಾಟೆ ನಡೀತಾ ಇದೆ ಸ್ವಲ್ಪ ಹೊತ್ತು ನೋಡ್ತೀನಿ ಅಂತ ಹಠ ಮಾಡಿ ಸ್ಟೇಷನ್ನ ಮೂಲೆಯಲ್ಲಿ ಕೂತ್ಕೊಂಡು ಆ ಠಾಣೆ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ಟವರ ಜೊತೆ ಹೇಗೆ ನಡೆದುಕೊಳ್ಳುತ್ತಾನೆ, ಅತ್ಯಾಚಾರ ಆಗಿದ್ದ ಹುಡುಗಿಯ ಜೊತೆ ಮುಂದೆ ಏನು ನಡೆಯುತ್ತೆ ಅಂತ ತುಂಬಾ ಗಮನವಿಟ್ಟು ಐಪಿಎಸ್ ಮೇಡಂ ವಾಚ್ ಮಾಡುತ್ತಾ ಇದ್ದರು. ಆರೋಪಿಯ ತಂದೆ ದೊಡ್ಡ ಶ್ರೀಮಂತ. ಸ್ವಲ್ಪ ಹೊತ್ತಿನ ನಂತರ ಠಾಣೆ ಠಾಣೆಗೆ ಬಂದು ಇನ್ಸ್ಪೆಕ್ಟರ್ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಲಂಚ ಕೊಟ್ಟು ಕೇಸ್ನ ಮುಂದೆ ಹಾಕುವ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದ. ಇನ್ನೊಂದು ಕಡೆ ಹುಡುಗಿಯ ಅಪ್ಪ ಅಮ್ಮ ಪಾಪ ಬಡವರಾಗಿದ್ದರು. ಅವರ ಬಳಿ ಹಣವಿರಲಿಲ್ಲ. ಹೀಗಾಗಿ ಇನ್ಸ್ಪೆಕ್ಟರ್ಗೆ ಕೈ ಮುಗಿತಾರೆ, ಸರ್ ನಾವು ತುಂಬಾ ಬಡವರು, ನಮ್ಮ ಬಳಿ ನಿಮಗೆ ಕೊಡುವಷ್ಟು ಹಣವಿಲ್ಲ, ನಿಮಗೆ ದುಡ್ಡು ನೀಡುವ ಯೋಗ್ಯತೆ ಕೂಡ ನಮಗೆ ಇಲ್ಲ, ದಯಮಾಡಿ ನಮಗೆ ನ್ಯಾಯ ಕೊಡಿಸಿ. ನನ್ನ ಮಗಳಿಗೆ ದೊಡ್ಡ ಅನ್ಯಾಯವಾಗಿದೆ, ದಯವಿಟ್ಟು ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಮತ್ತು ನನ್ನ ಮಗಳನ್ನು ಈ ಸ್ಥಿತಿಗೆ ತಂದವನಿಗೆ ಸರಿಯಾದ ಶಿಕ್ಷೆ ನೀಡಿ ಜೈಲಿಗೆ ಕಳಿಸಿ ಎಂದು ಆ ಹುಡುಗಿಯ ಅಪ್ಪ ಅಮ್ಮ ಪಾಪ ಇನ್ಸ್ಪೆಕ್ಟರ್ ಮುಂದೆ ಕೈ ಮುಗಿದು ಬೇಡಿಕೊಳ್ಳುತ್ತಾ ಇದ್ದರು. ಆದರೆ ಆ ಇನ್ಸ್ಪೆಕ್ಟರ್ ದೊಡ್ಡ ಲಂಚಕೋರನಾಗಿದ್ದ. ಹೀಗಾಗಿ ಆರೋಪ ಆರೋಪಿ ತಂದೆ ಬಳಿ ಕಂತೆ ಕಂತೆ ಹಣವನ್ನು ತೆಗೆದುಕೊಂಡು ಆರೋಪಿಯ ಪರವಾಗಿ ಮಾತನಾಡಲು ಇನ್ಸ್ಪೆಕ್ಟರ್ ಶುರು ಮಾಡುತ್ತಾರೆ.
ಕೆಲವೇ ನಿಮಿಷಗಳಲ್ಲಿ ಇನ್ಸ್ಪೆಕ್ಟರ್ ಮಾತಿನ ವರಸೆ ಬದಲಾಯಿಸಿಬಿಡುತ್ತಾರೆ. ಇನ್ಸ್ಪೆಕ್ಟರ್ ಆರೋಪಿಯ ಪರ ವಹಿಸಿಕೊಂಡು ಮಾತನಾಡಲು ಶುರು ಮಾಡುತ್ತಾನೆ. ಕಂಪ್ಲೇಂಟ್ ಕೊಟ್ಟ ಹುಡುಗಿ ಮತ್ತು ಆಕೆಯ ಕುಟುಂಬಸ್ಥರಿಗೆ ಇನ್ಸ್ಪೆಕ್ಟರ್ ಅವಾಚ್ಯ ಶಬ್ದಗಳಿಂದ ಬೈಯಲು ಶುರು ಮಾಡುತ್ತಾರೆ. ನಿಮ್ಮ ಮಗಳದೇ ತಪ್ಪು ಎನ್ನುವ ರೀತಿಯಲ್ಲಿ ಮಾತನಾಡಿ ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳುವಂತೆ ಇನ್ಸ್ಪೆಕ್ಟರ್ ಹುಡುಗಿಯ ತಂದೆ ತಾಯಿಗೆ ತುಂಬಾ ಒತ್ತಾಯ ಮಾಡುತ್ತಾರೆ. ಇದನ್ನೆಲ್ಲವನ್ನು ಒಂದು ಮೂಲೆಯಲ್ಲಿ ಕುಳಿತುಕೊಂಡು ಭಿಕ್ಷುಕಿ ವೇಷದಲ್ಲಿದ್ದ ಐಪಿಎಸ್ ಧನ್ಯ ಅವರು ಗಮನಿಸುತ್ತಾ ಇದ್ದರು. ನಂತರ ಇನ್ಸ್ಪೆಕ್ಟರ್ ಆರೋಪಿ ಯುವಕನಿಗೆ ನೀನು ಠಾಣೆಯಿಂದ ಮನೆಗೆ ಹೋಗು, ನಾನು ಇದರ ವಿಷಯವಾಗಿ ಎಲ್ಲವನ್ನು ನೋಡಿಕೊಳ್ಳುತ್ತೇನೆ ಅಂತ ಹೇಳುತ್ತಾರೆ. ಆರೋಪಿಯನ್ನು ಮನೆಗೆ ಹೋಗು ಎಂದು ಇನ್ಸ್ಪೆಕ್ಟರ್ ಹೇಳಿದ್ದನ್ನು ಕೇಳಿ ಆ ಹುಡುಗಿ ಮತ್ತು ಹುಡುಗಿಯ ಕಡೆಯವರು ಜೋರಾಗಿ ಅಳುತ್ತಾ ಕಣ್ಣೀರು ಹಾಕುತ್ತಾರೆ. ಸರ್, ದಯಮಾಡಿ ನಮಗೆ ಅನ್ಯಾಯ ಮಾಡಬೇಡಿ ಸರ್, ನಮ್ಮ ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಅವಳಿಗೆ ನ್ಯಾಯ ಕೊಡಿಸಿ, ಆರೋಪಿನ ಜೈಲಿಗೆ ಕಳಿಸಿ, ಅಷ್ಟು ಪುಣ್ಯ ಮಾಡಿ ಕಟ್ಟಿಕೊಳ್ಳಿ, ನಮಗೆ ಇನ್ನೇನು ಬೇಡ ಎಂದು ಕೈ ಮುಗಿದು ಇನ್ಸ್ಪೆಕ್ಟರ್ ಮುಂದೆ ಬೇಡಿಕೊಳ್ಳುತ್ತಾರೆ. ಆಗ ಇನ್ಸ್ಪೆಕ್ಟರ್ ಸರಿ, ನಾನು ಇದರ ಬಗ್ಗೆ ಅಧ್ಯಯನ ಮಾಡಬೇಕು. ತಪ್ಪು ಹುಡುಗಿಯದಾ ಅಥವಾ ಹುಡುಗಿ ಹುಡುಗನದ್ದಾ, ಹುಡುಗ ಬಲವಂತವಾಗಿ ಅವಳಿಗೆ ರೇಪ್ ಮಾಡಿದ್ನಾ ಅಥವಾ ಅವಳೇ ಇಷ್ಟಪಟ್ಟು ಹೋಗಿದ್ದಾಳಾ ಎಂಬುದರ ಬಗ್ಗೆ ಎಲ್ಲ ವಿಚಾರಣೆ ಮಾಡಬೇಕು. ಇದೆಲ್ಲ ತುಂಬ ಸಮಯ ಹಿಡಿಯುತ್ತದೆ. ಈಗ ನೀವು ಇಲ್ಲಿಂದ ಹೊರಡಿ, ನಾನು ನಿಮಗೆ ನ್ಯಾಯ ಕೊಡಿಸುವ ಪ್ರಯತ್ನ ಮಾಡುತ್ತೇನೆ ಅಂತ ಇನ್ಸ್ಪೆಕ್ಟರ್ ಕಳ್ಳ ಆಟ ಆಡುತ್ತಾರೆ. ಸಂಪೂರ್ಣವಾಗಿ ಆರೋಪಿ ಮಗನ ಪರವಾಗಿಯೇ ಇನ್ಸ್ಪೆಕ್ಟರ್ ದಾಖಲೆಗಳನ್ನು ರೆಡಿ ಮಾಡುತ್ತಾರೆ. ಆಗ ಹುಡುಗಿ ಕಡೆ ಅವರು ಠಾಣೆಯಿಂದ ಹೊರಗೆ ಬರುತ್ತಾರೆ. ಆಗ ಅವರನ್ನು ನೋಡಿದ ಭಿಕ್ಷುಕಿ ವೇಷದಲ್ಲಿದ್ದ ಐಪಿಎಸ್ ಧನ್ಯ ಮೇಡಂ ಏನಾಯಿತು ಎಂದು ಹುಡುಗಿ ಮನೆಯವರನ್ನು ಕೇಳುತ್ತಾರೆ. ಆಗ ಹುಡುಗಿಯ ತಂದೆ ನಾವು ನಮ್ಮ ಮಗಳ ಬಗ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ವಿ, ನಾವು ಮೊದಲೇ ತುಂಬ ದುಃಖದಲ್ಲಿದ್ದವಿ ದುಃಖದಲ್ಲಿದ್ವಿ, ಇದನ್ನೆಲ್ಲ ಕೇಳೋಕೆ ನೀವು ಯಾರು ಎಂದು ಕೋಪದಿಂದ ಹುಡುಗಿಯ ತಂದೆ ರೇಗುತ್ತಾನೆ. ಪಾಪ ಅವನಿಗೆ ಭಿಕ್ಷುಕಿ ವೇಷದಲ್ಲಿದ್ದ ಐಪಿಎಸ್ ಮೇಡಂ ಇದ್ದಾರೆ ಎಂದು ತಿಳಿದಿರುವುದಿಲ್ಲ. ಅವನಿಗಷ್ಟೇ ಅಲ್ಲ, ಆ ಠಾಣೆಯಲ್ಲಿರುವ ಯಾವೊಬ್ಬ ಪೊಲೀಸರಿಗೂ ಈ ಭಿಕ್ಷುಕಿ ಈ ಏರಿಯಾಗೆ ಬಂದಿರುವ ಹೊಸ ಐಪಿಎಸ್ ಅಧಿಕಾರಿ ಎಂದು ಗೊತ್ತಿರುವುದಿಲ್ಲ. ಆದರೆ ಆ ಭಿಕ್ಷುಕಿ ಹುಡುಗಿ ಕುಟುಂಬದವರ ಬಳಿ ತುಂಬಾ ಖಡಕ್ಕಾಗಿ ಮಾತನಾಡುತ್ತಿದ್ದಳು. ಅದು ಕೂಡ ಇಂಗ್ಲಿಷ್ನಲ್ಲಿ ಮಾತನಾಡುತ್ತಿದ್ದಳು. ಆ ಮಾತುಗಳನ್ನು ಕೇಳಿಸಿಕೊಂಡ ಪೊಲೀಸರಿಗೆ ಈ ಭಿಕ್ಷುಕಿ ಯಾರೆಂದು ಸ್ವಲ್ಪ ಅನುಮಾನ ಶುರುವಾಯಿತು. ಆಗ ಆ ಠಾಣೆಯ ಒಬ್ಬ ಪೊಲೀಸ್ ಈಗ ಆ ಭಿಕ್ಷುಕಿಯ ಬಳಿ ಬಂದು ನೀವು ಯಾರು ಎಂದು ಪ್ರಶ್ನೆ ಮಾಡುತ್ತಾನೆ. ಆಗ ಸೀದಾ ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗಿ ತನ್ನ ಭಿಕ್ಷುಕಿ ವೇಷವನ್ನು ತೆಗೆದು ಬಿಸಾಕಿ ಭ್ರಷ್ಟ ಇನ್ಸ್ಪೆಕ್ಟರ್ಗೆ ಕಪಾಳಮೋಕ್ಷ ಮಾಡುತ್ತಾರೆ ಈ ಐಪಿಎಸ್ ಆಫೀಸರ್ ಧನ್ಯ ಮೇಡಂ ಯಾವಾಗ ಭಿಕ್ಷುಕಿ ವೇಷದಲ್ಲಿ ಐಪಿಎಸ್ ಅಧಿಕಾರಿಯಾಗಿ ಬಂದಿದ್ದಾರೆ ಎಂದು ಗೊತ್ತಾಗುತ್ತೋ ಆಗ ಆ ಇಡೀ ಸ್ಟೇಷನ್ನಲ್ಲಿದ್ದ ಎಲ್ಲ ಪೊಲೀಸರು ಗಡಗಡ ಎಂದು ನಡುಗುತ್ತಾ ಮೇಡಂ ಕಾಲಿಗೆ ಬಿದ್ದು ನಮ್ಮದು ತಪ್ಪಾಯಿತು ಕ್ಷಮಿಸಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಧನ್ಯ ಮೇಡಂ ಥೂ, ನಿಮಗೆ ನಾಚಿಕೆ ಆಗೋದಿಲ್ವೇ, ನೀವೆಲ್ಲ ಪೊಲೀಸ್ನವರಾ, ನಾನು ಇಲ್ಲಿ ಭಿಕ್ಷುಕಿ ವೇಷದಲ್ಲಿ ಕುಳಿತುಕೊಂಡು ಎಲ್ಲವನ್ನೂ ನೋಡಿದ್ದೇನೆ. ಒಬ್ಬಳು ಅತ್ಯಾಚಾರಕ್ಕೊಳಗಾದ ಹುಡುಗಿ ಕಂಪ್ಲೇಂಟ್ ಕೊಡಲು ಬಂದರೆ ಆಕೆಗೆ ನ್ಯಾಯ ಕೊಡಿಸುವ ಬದಲಿಗೆ ಆಕೆಯನ್ನು ಈ ಸ್ಥಿತಿಗೆ ತಂದ ದುಷ್ಟರ ಬಳಿ ಲಂಚವನ್ನು ಪಡೆದು ಆರೋಪಿಗೆ ಸಪೋರ್ಟ್ ಮಾಡ್ತೀರಾ, ನಿಮ್ಮಂಥವರಿಂದಲೇ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಜನಗಳು ಮರ್ಯಾದೆ ಕೊಡೋದಿಲ್ಲ ಎಂದು ಐಪಿಎಸ್ ಮೇಡಂ ಆ ಠಾಣೆಯ ಎಲ್ಲ ಸಿಬ್ಬಂದಿಗಳನ್ನು ಪರ್ಮನೆಂಟ್ ಆಗಿ ಕೆಲಸದಿಂದ ಡಿಸ್ಮಿಸ್ ಮಾಡುತ್ತಾರೆ. ನಂತರ ಅತ್ಯಾಚಾರ ಎಸಗಿದ ಆರೋಪಿಯನ್ನು ಮತ್ತು ಲಂಚ ಕೊಟ್ಟ ಆತನ ತಂದೆಗೆ ಚೆನ್ನಾಗಿ ಬೆಂಡೆತ್ತಿ ಐಪಿಎಸ್ ಧನ್ಯ ಮೇಡಂ ಜೈಲಿಗೆ ಕಳುಹಿಸುತ್ತಾರೆ.
ಸ್ನೇಹಿತರೆ, ಐಪಿಎಸ್ ಧನ್ಯ ಮೇಡಂ ಮೊದಲ ದಿನ ಆಫೀಸಿಗೆ ಹೋಗದೆ ಭಿಕ್ಷುಕಿಯಂತೆ ಮಾರುವೇಷ ಹಾಕಿಕೊಂಡು ಒಬ್ಬ ಅತ್ಯಾಚಾರಕ್ಕೊಳಗಾದ ಹುಡುಗಿಗೆ ನ್ಯಾಯ ಕೊಡಿಸಿ ಕೊಡಿಸಿದ್ದು ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್, ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.